Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ಸಂಕ್ರಾಂತಿ ದಿನದ ವೀಡಿಯೋ ಇದು. ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನನ್ನ ಫೋನು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಚಾರ್ಜಿಂಗ್ ಆಗಿರ್ಬೋದು ಅದೆಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ನೋಡ್ತಾ ಇರ್ಬೋದು, ಈ ರೀತಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ನಾನು ಬಂದ್ಬಿಟ್ಟು ಪ್ರತಿ ವರ್ಷವೂ ಹೊಸದಾಗಿ ಹೊಸ ಹೊಸ ರಂಗೋಲಿನೇ ಹಾಕೋವಂಥದ್ದು. ನಾನು ಕೂಡ ಯೂಟ್ಯೂಬಲ್ಲಿ ನೋಡ್ಕೊಂಡೇನೆ ರಂಗೋಲಿಗಳೆಲ್ಲ ಹಾಕೋದು, ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಕಲ್ತಿರೋಂಥದ್ದು. ಇದು ಕೂಡ ಅಷ್ಟೇ, ಯೂಟ್ಯೂಬಲ್ಲಿ ನೋಡ್ಕೊಂಡೇ ಹಾಕ್ತಾ ಇರೋಂಥ ರಂಗೋಲಿ. ಇದಕ್ಕೂ ಮುಂಚೆ ಈ ಥರ ಇದು ಈ ರಂಗೋಲಿ ಹಾಕಿಲ್ಲ, ಇದೇ ಥರ ಬೇರೆ ಬೇರೆ ರಂಗೋಲಿಗಳು ಹಾಕಿದ್ದೀನಿ. ಬಟ್ ಈ ವರ್ಷ ಈ ಥರ ಹಾಕ್ತಾಯಿದ್ದೀನಿ. ಹೇಗಿದೆ ಏನು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಅಡುಗೆ ಕೆಲಸ ಎಲ್ಲ ಬಂದುಬಿಟ್ಟು ಮಧುರ ನೋಡ್ಕೊತಾ ಇದ್ದಾಳೆ. ನಾನು ಬಾಗಿಲು ಬಳಿದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಗಣಿ ಬಳಿದಿದ್ದೀನಿ, ಹಂಗಾದರೆ ರಂಗೋಲಿ ಕೆಡಲ್ಲ ಜಲ್ದಿ, ಮತ್ತು ಚೆನ್ನಾಗಿ ಹಿಡಿಯುತ್ತೆ ಕೂಡ, ಎರಡು ಮೂರು ದಿನ ಹಾಳಾಗಲ್ಲ ಈ ಥರ ಸಗಣಿ ಮೇಲೆ ಬಳಿದ್ರೆ. ಅದು ಕೂಡ ಯಾವಾಗಾದರೂ ಈ ಥರ ಹಬ್ಬ ಹುಣ್ಣಿಮೆಗಳಲ್ಲಿ ಮಾತ್ರ ಸಗಣಿ ಬಳಿಯೋದು, ಡೈಲಿ ಬಳಿಯೋದಿಲ್ವಲ್ಲ, ಹಾಗಾಗಿ ಸಗಣಿ ಬಳ್ದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೂತ್ಕೊತಾ ಇದೆ ರಂಗೋಲಿ, ಮ ಸಾರಿ ಬಣ್ಣ. ಕಲರ್ಸು ಕೂಡ ಅಷ್ಟೇ, ನಿನ್ನೆ ನಾವೇನು ದುರ್ಗ ಹೋಗಿದ್ವಿ ಅಲ್ಲಿ ತೊಗೊಂಬಂದಿರೋಂಥದ್ದು ಕಲರ್ಸು. ಎಳ್ಳು ಬೆಲ್ಲ ಒಂದೆರಡು ಪ್ಯಾಕೆಟ್ ತೊಗೊಂಬಂದಿದ್ದೀನಿ, ಜಾಸ್ತಿ ಏನು ತೊಗೊಂಡು ಬಂದಿಲ್ಲ. ನಮ್ಮ ಮನೆಯವ್ರು ಇದ್ದಿದ್ರೆ ಅದನ್ನೆಲ್ಲ ಕೂಡ ತಗೊಬರ್ತಾಯಿದ್ರು. ನಿನ್ನೆ ನಾವೇ ಹೋಗಿರೋದ್ರಿಂದ ತಂದಿದ್ದೀನಿ. ಹೋದ ವರ್ಷ ಈ ರಂಗೋಲಿ ಅಷ್ಟೇ ಹಾಕಿದ್ದೆ, ಬಣ್ಣ ಏನೂ ತುಂಬಿರಲಿಲ್ಲ, ಬಣ್ಣ ಸಿಕ್ಕಿರಲಿಲ್ಲ ನನಗೆ. ನಾವು ಅಡವಿಲಿರೋದ್ರಿಂದ ಊರಲ್ಲಿ ನಾವು ಹೋಗೋ ಅಷ್ಟರಲ್ಲಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಈ ವರ್ಷ ಮುಂಚೆನೇ ತೊಗೊಂಬಂದಿದ್ದೀನಿ. ಒಂದು ಮೂರು ಕಲರ್ಸ್ ಅಷ್ಟೇ ತೊಗೊಂಬಂದಿರೋದು. ಇನ್ನು ಉಳಿದಿರೋಂಥ ಎರಡು ಕಲರು ಮನೆಯಲ್ಲೇ ಇರುತ್ತಲ್ಲ, ಅರ್ಶಿನ ಮತ್ತು ಕುಂಕುಮ, ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಒಂದು ಬ್ಲೂ, ಒಂದು ಗ್ರೀನು, ಒಂದು ಪಿಂಕು, ಈ ರೀತಿ ಮೂರು ಕಲರು ತೊಗೊಂಬಂದಿದ್ದೀನಿ. ನೋಡೋಣ, ಮಧ್ಯಕ್ಕೆ ಅರಶಿನ ಕಲರ್ ಹಾಕ್ತೀನಲ್ಲ, ಅದು ಅರಶಿನ ಕಲರ್ ಹೋಗ್ಬಿಟ್ಟು ಆರೆಂಜ್ ಕಲರ್ ಆಗೋಗ್ಬಿಟ್ಟಿದೆ. ಪೂರ್ತಿ ಕವರ್ ಆದಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು.
Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸಂಕ್ರಾಂತಿ ದಿನ, ಇದು ವ್ಲಾಗ್ ಶುರು ಮಾಡ್ತಾ ಇರೋದು. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ದೇವ್ರು ನಿಮಗೆ ಆರೋಗ್ಯ, ಆಯುಷು, ಆಸ್ತಿ ಕೊಟ್ಟು ಕಾಪಾಡ್ರಿ, ಕಾಪಾಡಲಿ ನಿಮ್ಮ ಮನೆ ಮಕ್ಕಳಿಗೂ ಎಲ್ರಿಗೂ ಅಂತ ಕೇಳ್ಕೊತೀನಿ.
ಇನ್ನು ನಮ್ಮ ಜೊತೆ ವಿನೂ ಕೂಡ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅವಳು ಬರ್ತಡೇ ಮುಗಿಸಿದ ಮೇಲೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಮನೆಯವರು ಕೂಡ ಮಕರ ಸಂಕ್ರಾಂತಿ ದಿನ ಇವತ್ತು ಪೂರ್ತಿ ಹೋಗ್ಬಿಟ್ಟು ಶಬರಿಮಲೆಯಲ್ಲಿ ರೀಚ್ ಆಗಿದ್ದಾರೆ. ಅವರಿಗೆ ಚೆನ್ನಾಗಿ ದರ್ಶನ ಆಗಲಿ ಅಂತ ಕೂಡ ಕೇಳ್ಕೊತೀನಿ ದೇವ್ರ ಹತ್ರ. ಈ ಸತಿ ಕಡಿಮೆ ದಿನದ ವ್ರತಗಳು ಮಾಡಿರೋ ಅಂಥದ್ದು ಏನು ಹೆಂಗೋ ಅಂತ ಸ್ವಲ್ಪ ಭಯ ಕೂಡ ಇದೆ. ಮನೇಲಿ ಬಂದುಬಿಟ್ಟು ಯಾವುದೇ ಥರ ಸ್ವೀಟ್ಸ್ ಏನು ಮಾಡ್ತಾಯಿಲ್ಲ, ಎಳ್ಳು ಬೆಲ್ಲ ಇಟ್ಬಿಟ್ಟೆ ಪೂಜೆ ಮಾಡ್ಕೊಂಡ್ರಾಯಿತು ಅಂತ ಈ ವರ್ಷ. ಇನ್ನು ಮಧುರ ಬಂದುಬಿಟ್ಟು ಫ್ರೈಡ್ ರೈಸ್ ಮಾಡಿದ್ರೆ ಆಯಿತು ಅಮ್ಮ ಅಂತ ಹೇಳಿದ್ದು. ಸರಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾಳೆ ಅವಳು. ಇನ್ನು ನನ್ನ ಕೆನ್ನೆ ನೋಡ್ತಾ ಇರ್ಬೋದು, ಒಂಥರ ಕಪ್ಪು ಬೊಂಗು ಅಂತಾರಲ್ಲ ಆ ರೀತಿ ಆಗೋಗ್ಬಿಟ್ಟಿದೆ ಈ ಚಳಿಗಾಲಕ್ಕೆ.
ಯಾರು ಚಾಕ್ಲೇಟು.
ಮತ್ತು ನಾನು ಏನು ತೊಗರಿ ಹುಬ್ಳು ತುಂಬಕ್ಕೆ ಹೋಗಿದ್ದೆ, ಆದರೆ ಇನ್ಫೆಕ್ಷನ್ನಿಗೆ ಆ ಥರ ಆಗೋಗಿದೆ. ಹಂಗಾಗಿ ಪಾಂಡ್ಸ್ ಕೋಲ್ಡ್ ಕ್ರೀಮ್ ತರಿಸ್ಕೊಂಡಿದ್ದೀನಿ, ನೋಡಬೇಕು ಹೆಂಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇದರಿಂದಂತೂ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಇದೇನಪ್ಪ ಹಿಂಗೆ ಅಂತ ಹೇಳ್ಬಿಟ್ಟು. ಕೆಲವೊಬ್ರು ಏನು ಕೇಳ್ತಾರೆ ಅಂದರೆ, ಇದೇನು ಕಪ್ಪು ಇದು ಬಂಗ, ಮಖಕ್ಕೆ ಹತ್ತಿರ ಬೊಂಗ ಅಂತಾರಲ್ಲ ಆ ಥರನಾ ಅಂತ ಕೇಳ್ತಾ ಇದ್ದಾರೆ. ನನಗಂತೂ ಆ ಥರ ಏ ಬರಲೇಬಾರ್ದು ಅಂತ ನನ್ನ ನನಗನ್ಸುತ್ತೆ. ಅದು ಆ ಥರ ಅಲ್ಲ, ಆದ್ರೂ ಕೂಡ ಒಂಥರ ಭಯ ಆಗುತ್ತೆ, ಇದೇನಪ್ಪ ಹಿಂಗೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರೋದು ಫೈನಲಿ ನಮ್ಮ ರಂಗೋಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ವೇದ್ ಪಾಪು ಅಡ್ಡಾಡಿ ಇದನ್ನ ಕೆಡಿಸ್ಬಿಟ್ಟಿದ್ದಾನೆ. ಇದು ಇನ್ನೂ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ಇನ್ನು ಮೂರು ದಿನಗಳಾದರೂ ಕೂಡ ಹೀಗೆ ಇರುತ್ತೆ, ಕೆಡಲ್ಲ. ಯಾಕಂದರೆ ಸಗಣಿ ಹಾಕಿರೋದ್ರಿಂದ, ಸಗಣಿ ಎಲ್ಲ ಬಳದಿರೋದ್ರಿಂದ ಕೆಡಲ್ಲ. ಇನ್ನು ಮಧ್ಯದಲ್ಲಿ ಗರಿಕೆ ಹೂವು ಎಲ್ಲ ಇಟ್ಬಿಟ್ಟು ಜೋಡಿಸಿದ್ದೀನಿ. ಇನ್ನು ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಎಳ್ಳು ಬೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ನಮ್ಮ ಅಕ್ಕರ ಮನೇಲಿ ಇಸ್ಕೊಂಡು ಬಂದಿದ್ದೀನಿ ಕುಂಬಳಕಾಯಿ ಪೀಸು, ಅದನ್ನು ಕೂಡ ಇಟ್ಟು ಪೂಜೆ ಮಾಡಬೇಕು. ಪ್ರತಿ ವರ್ಷವೂ ಹಿಂಗೇ ಪೂಜೆ ಮಾಡ್ತಾಯಿರ್ತೀವಿ. ಕುಂಬಳಕಾಯಿ ಇಟ್ಬಿಟ್ಟು ಕಟ್ ಮಾಡಿ ಬಾಗಿಲಿಗಿಟ್ಟು ಮತ್ತು ನಾವು ಹಾಕಿರೋಂಥ ರಂಗೋಲಿಗಿಟ್ಟು ಪೂಜೆ ಮಾಡ್ತಾಯಿರ್ತೀವಿ. ಈ ವರ್ಷವೂ ಕೂಡ ಹಂಗೇನೆ. ಇನ್ನು ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಪ್ರತಿದಿನ ಮಾ ಎಂದಿನಂತೆ ಮಾಡ್ಕೊತಾನೆ ಇರ್ತೀನಿ. ಇನ್ನು ಅವರು ಮಾಲೆ ಹಾಕಿದ ದಿನದಿಂದನೂ ಇಲ್ಲಿವರೆಗೂ ಕೂಡ ಅಷ್ಟೇ, ಡೈಲಿ ಹೂವು ಇಟ್ಟಿರೋಂಥ ತೆಗೆಯೋದು, ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಇದ್ದೇ ಇರುತ್ತಲ್ಲ. ಇವತ್ತು ಬಂದುಬಿಟ್ಟು ಬರೀ ಹೂವು ಅಷ್ಟೇ ಚೇಂಜ್ ಮಾಡ್ತಾಯಿದ್ದೀನಿ, ಫೋಟೋ ಏನೂ ಒರೆಸ್ತಾ ಇಲ್ಲ. ಉಂಡೆ ಬಿಟ್ಟು ಉಂಡೆ ಒರೆಸ್ತಾ ಇದ್ದೀನಿ ಫೋಟೋಗಳನ್ನೆಲ್ಲ. ಇನ್ನು ವೈಟು ಹೂವಿನ ಜೊತೆ ಕೆಂಪು ಹೂವು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ಮುಡಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಧುರನೇ ಕಿತ್ಕೊಂಡು ಬಂದು ಕೊಟ್ಟಿದ್ದಾಳೆ.
ಹೂವನ್ನೆಲ್ಲ.
ಅವಳಿರೋದ್ರಿಂದ ಎಷ್ಟೋ ನನಗೆ ಕೆಲಸಗಳೆಲ್ಲ ಬೇಗ ಬೇಗನೆ ಆಗುತ್ತೆ. ಪೂಜೆಗೆ ಬೇಕಾದಂಥ ಎಲ್ಪ್ ಆಗಿರ್ಬೋದು, ಮನೆಗೆ ಬೇಕಾದಂಥದ್ದು, ಅಡುಗೆಗೆ ಬೇಕಾದಂಥ ಎಲ್ಪ್ ಎಲ್ಲನೂ ಪ್ರತಿಯೊಂದು ಕೂಡ ಎಲ್ಪ್ ಮಾಡ್ತಾಳೆ ಅವಳು. ಇನ್ನು ಈ ಥರ ಹೂವು ಎಲ್ಲ ಮುಡಿಸ್ಕೊತಾ ಇದ್ದೀನಿ. ಎಡೆ ಕೂಡ ಇಡ್ತಾಯಿದ್ದೆ ಪ್ರತಿ ವರ್ಷ. ಈ ವರ್ಷ ಏನೂ ಇಲ್ಲ. ಬಾಳೆಹಣ್ಣು ಮತ್ತು ಎಳ್ಳು ಬೆಲ್ಲ ಇಟ್ಬಿಟ್ಟು ಒಂದು ಎರಡು ಪೀಸಷ್ಟು ಕುಂಬಳಕಾಯಿ ಪೀಸಸ್ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಹೂವು ಎಲ್ಲ ಮುಡಿಸ್ಕೊಂಡಿದ್ದು ಆಯಿತು. ಹೊರಗಡೆ ಹೋಗ್ಬಿಟ್ಟು ಅದಕ್ಕೂ ಕೂಡ ಹೂವು, ಅರಿಶಿನ ಕುಂಕುಮ ಇನ್ನೊಮ್ಮೆ ಎಲ್ಲ ಇಟ್ಟು ಬರಬೇಕು. ಮಧುರಾಗೋದು ಇನ್ನೂ ಸ್ನಾನ ಆಗಿಲ್ಲ, ಅವಳು ಕೂಡ ಬೇಗ ಬೇಗ ಸ್ನಾನ ಮಾಡಿ ಬರಬೇಕು. ಅವಳು ಕೂಡ ಅವಳ ಹತ್ರ ಕೂಡ ಪೂಜೆ ಮಾಡಿಸ್ಬೇಕು. ಅದಾದಮೇಲೆ ನೋಡ್ತಾ ಇರ್ಬೋದು, ಈ ನಾನು ಏನು ಬೇವಿನ ಸೊಪ್ಪು ಇಟ್ಟಿದ್ದೀನಿ ಅದು ನಮ್ಮ ಚೌಡಮ್ಮನ ಸಂಕೇತ ಅಂತ ಹೇಳ್ಬಿಟ್ಟು ನಾವೇನು ಐನಹಳ್ಳಿಗೆ ಜಾಸ್ತಿ ನಡ್ಕೊತೀವಿ, ಆ ಅಮ್ಮನವರು ಸಂಕೇತ ಅಂತ ಹೇಳ್ಬಿಟ್ಟು ಇಟ್ಟು ನಾನು ಪೂಜೆ ಮಾಡೋವಂಥದ್ದು. ಪ್ರತಿ ಮಂಗಳವಾರ ಶುಕ್ರವಾರ ತಪ್ಪಿಸಲ್ಲ.
ಆ ದೇವ್ರ ಹೆಸ್ರು ಹೇಳ್ಬಿಟ್ಟು ಪೂಜೆ ಮಾಡ್ಕೊತೀವಿ. ಇವತ್ತು ಕೂಡ ಅಷ್ಟೇ, ಇದು ಇವತ್ತು ಇಟ್ಟಿರುವಂಥದ್ದಲ್ಲ, ಮುಂಚೆನೇ ಇಟ್ಟು ಇಟ್ಟಿರುವಂಥದ್ದು. ಇನ್ನು ರಾಯರನ್ನು ಕೂಡ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡಿದರೆ ಒಳ್ಳೆಯದಲ್ವ. ಇವತ್ತು ಈ ವರ್ಷ ಗುರುವಾರನೇ ಕೂಡ ಬಂದಿದೆ ಸಂಕ್ರಾಂತಿ, ಅದು ಕೂಡ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ರಾಯರ ವಾರ ಬಂದಿರೋವಂಥದ್ದು. ನಾನು ಪ್ರತಿ ಗುರುವಾರ ಮಾಡೋಕ್ಕಾಗದೇ ಇದ್ರೂ ಒಂದು ಮಂತಲ್ಲಿ ಒಂದು ದಿನ ಇಲ್ಲ ಎರಡು ವಾರ ಅಂತೂ ಪೂಜೆ ಮಾಡ್ಕೊತೀನಿ ರಾಘವೇಂದ್ರ ಸ್ವಾಮಿದು. ನೋಡ್ತಾ ಇರ್ಬೋದು, ಫೈನಲಿ ಈ ರೀತಿ ನಾನು ಎಲ್ಲ ದೇವ್ರಿಗೂ ಹೂವು ಮುಡಿಸಿದ್ದೀನಿ. ದೀಪ ಬಂದುಬಿಟ್ಟು ಸ್ವಲ್ಪ ಡೈಲಿ ಇವಾಗೇನು ದೀಪ ಹಚ್ತಾ ಇದ್ದೀನಿ, ಹಂಗಾಗಿ ಸ್ವಲ್ಪ ಕಪ್ಪು ಕಲರ್ ಕಾಣಿಸ್ತಾ ಇದೆ. ಅದನ್ನು ತೊಳೆದಿಲ್ಲ ಅಂತ ಯಾರು ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನು ಎಲ್ಲನೂ ಅವ್ರ ಪೂಜೆ ವ್ರತ ಎಲ್ಲ ಮುಗಿಸಿ ಬರೋವರೆಗೂ ಕೂಡ ದೀಪ ಯಾವುದು ತೊಳೆಯೋಂಗಿಲ್ಲ. ಹಂಗಾಗಿ ಅದೊಂದು ಸ್ವಲ್ಪ ಕಪ್ಪು ಕಲರ್. ಎಲ್ಲ ದೀಪ ಎಲ್ಲ ಉರಿದಿದ್ದ ತಕ್ಷಣ ಏನು ಬತ್ತಿ ಇರುತ್ತೆ ಅದು ಕೂಡ ಸುಟ್ಟಿರುತ್ತಲ್ವ, ಹಾಗಾಗಿ ಈ ಥರ ಕಪ್ಪು ಕಾಣಿಸ್ತಾ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ನೋಡ್ತಾ ಇರ್ಬೋದು, ಎಳ್ಳು ಬೆಲ್ಲ ಒಂದು ಚಿಕ್ಕ ಎಲೆ ಕಿತ್ಕೊಂಬಂದಿದ್ದೀನಿ, ಅದರಲ್ಲೇನೆ ಹಾಕೋಣ ಅಂತ ಹೇಳ್ಬಿಟ್ಟು. ಎಲೆ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಪ್ಲೇಟ್ ಏನು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ದೇವ್ರ ಹೆಸ್ರು ಹೇಳ್ಬಿಟ್ಟು ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನೀವು ಕೂಡ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದು ಇದ್ದೀರಾ ಅವರು ಕೂಡ ಕೇಳ್ಕೊಳ್ಳಿ ದೇವ್ರ ಹತ್ರ. ನಮ್ಮ ಮನೇಲಿ ಜಾಸ್ತಿ ಯಾವುದೂ ಐಟಮ್ ಇಲ್ಲ, ದೇವ್ರ ಸಾಮಾನಿಂದು ಇಷ್ಟೇ ಇರೋವಂಥದ್ದು. ಇನ್ನು ಮಧುರ ಬಂದುಬಿಟ್ಟು ತರಕಾರಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದಾಳೆ ಫ್ರೈಡ್ ರೈಸ್ಗೆ. ವೇದು ಪಾಪು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಒಂದು ಆಟ ಖ್ಯಾತೆ ಎಲ್ಲನೂ ಮಾಡ್ತಾಯಿದ್ದಾನೆ. ರಂಗೋಲಿನ ಕೆಡಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಸ್ವಲ್ಪ ಬಾಗಿಲಿಗೂ ಕೂಡ ಎಳ್ಳು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಪ್ರತಿ ವರ್ಷವೂ. ಅಂದು ಅದೇ ಥರ ಈ ವರ್ಷವೂ ಕೂಡ ಇಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಗಣೇಶನ ಸಂಕೇತವಾಗಿ ಗರಿಕೆ ಮತ್ತು ಸಗಣಿ ಉಂಡೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಸ್ವಲ್ಪ ಸುತ್ತಲೂ ಹಾಕ್ಕೊತಾ ಇದ್ದೀನಿ ಎಳ್ಳು ಮತ್ತು ಬೆಲ್ಲ ಎಲ್ಲನೂ ಮಿಕ್ಸ್ಚರ್ ಏನಿರುತ್ತೆ ಅದನ್ನು ತಗೊಂಬಂದಿದ್ದೀನಿ. ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ಚರ್ ಬರುತ್ತಲ್ಲ ಆ ಥರ ಮನೆಯಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ. ಏನು ಮಾಡ್ತೀರಾ, ಮನೇಲಿ ಮಾಡೋಕ್ಕಾಗಲ್ಲ, ಹಂಗಾಗಿ ಅಂಗಡಿಯಿಂದ ತಂದ್ಕೊಂಡಿದ್ದೀನಿ. ಸ್ವಲ್ಪ ವೇದು ಪಾಪು ದೊಡ್ಡವನಾಗೋವರೆಗೂ, ಅದಾದಮೇಲೆ ಇದೇ ಇರುತ್ತೆ ಎಲ್ಲನೂ ತಗೊಂಡು ಬರೋ ಅಂಥದ್ದು, ಮನೆಯಲ್ಲೇ ಮಾಡೋ ಅಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೋಡ್ತಾ ಇರ್ಬೋದು, ಇವಾಗ ಕುಂಬಳಕಾಯಿ ಪೀಸಸ್ ಏನು ಕಟ್ ಮಾಡಿದೆ ಅದು ಕೂಡ ಇಡ್ತಾ ಇದ್ದೀನಿ. ಎಲ್ಲ ಇಟ್ಟು ಅದಾದ ನಂತರ ಪೂಜೆ ಮಾಡೋದು ಲಾಸ್ಟಲ್ಲಿ. ಇನ್ನು ಇವತ್ತಿನ ಪೂಜೆ ಬಂದುಬಿಟ್ಟು ಬೆಳಗ್ಗೆ ಟೈಮೇ, ಪ್ರತಿ ವರ್ಷವೂ ಅಷ್ಟೇ ಸಂಕ್ರಾಂತಿ ದಿನದ್ದು ಬೆಳಗ್ಗೆ ಟೈಮೇ ಎಲ್ಲನೂ ರೆಡಿ ಆಗಿಬಿಡುತ್ತೆ. ಜಾಸ್ತಿ ಪೂಜೆ ಎಲ್ಲ ಸಂಜೆ ಹೊತ್ತು ಮಾಡೋಂಥದ್ದು. ಬಟ್ ಈ ಸಂಕ್ರಾಂತಿ, ಯುಗಾದಿ, ಅಮಾವಾಸ್ಯೆ ಆ ಥರ ದಿನಗಳಲ್ಲಿ ಬೆಳಗ್ಗೆನೇ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ.
ಇವಾಗ ಬಂದುಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಇಟ್ ಇಡೋದು ಮರ್ತಿದ್ದೆ, ಹಂಗಾಗಿ ಅರಿಶಿನ ಕುಂಕುಮ ಕೂಡ ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, ಈ ದೀಪಗಳಿಗೆಲ್ಲ ಇದೇ ಅರಿಶಿಣನೇ ಬಳಸಿರೋವಂಥದ್ದು. ಅದೊಂಥರ ಆರೆಂಜ್ ಕಲರ್ ಕಾಣಿಸ್ತಾ ಇದೆ. ರಂಗೋಲಿ ಅಂತೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ತಿಳಿಸಿ ದಯವಿಟ್ಟು. ಎಲ್ಲನೂ ಇಟ್ಟಿದ್ದೀನಿ. ಇನ್ನು ಎಳ್ಳು ಬೆಲ್ಲ ಮತ್ತು ಕುಂಬಳಕಾಯಿ, ಕಬ್ಬೊಂದಿಲ್ಲ, ನಮ್ಮ ಮನೇಲಿ ಇದ್ದಿದ್ದರೆ ಕಬ್ಬು ತರ್ತಾಯಿದ್ರು, ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನಾನು ಬಂದು ಯಾವಾಗಲೂ ನಮ್ಮ ಮನೇಲಿ ಈ ರೀತಿ ಸಂಕ್ರಾಂತಿ ಆಚರಿಸೋ ಅಂಥದ್ದು. ರೊಟ್ಟಿ ಏನು ಮಾಡಲ್ಲ. ಹೋದ ವರ್ಷ ಬಂದುಬಿಟ್ಟು ಚಪಾತಿ ಮತ್ತು ಅವರೆಕಾಳು ಸಾಂಬಾರು ಮಾಡಿದ್ದೆ. ಈ ವರ್ಷ ಏನೂ ಇಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇನ್ನೊಮ್ಮೆ ಕೇಳ್ಕೊತೀನಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all.
ಎಲ್ರಿಗೂ ಹ್ಯಾಪಿ Sankranti.
Bye. Sankranti ಇನ್ನೊಮ್ಮೆ.